ಬೆಳಗಾವಿ ಜಿಲ್ಲೆಯ ಅನಂತಪುರ ಗ್ರಾಮದ ದುಗ್ಗಾನಿ ತೋಟದ ಜನರಿಗೆ ಬಸ್ ಚಾಲಕರು ಬಸ್ ನಿಲ್ಲಿಸದ ಕಾರಣ ಸಾಕಷ್ಟು ತೊಂದರೆ ಆಗ್ತಾ ಇತ್ತು. ಚಾಲಕರನ್ನು ವಿನಂತಿಸಿದರೆ ಇಲ್ಲಿ ಬಸ್ ನಿಲ್ಲಿಸಲು ಆದೇಶವಿಲ್ಲ ಅನ್ನುವ ಉತ್ತರ ಸಿದ್ಧವಾಗಿರುತ್ತಿತ್ತು. ಹೀಗಾಗಿ ಸರ್ಕಾರಿ ಸಾರಿಗೆ ಸಂಸ್ಥೆಯ ಬಸ್ಸುಗಳು ಅಲ್ಲಿ ನಿಲುಗಡೆ ಆಗ್ತಾ ಇರಲಿಲ್ಲ. ಇದರಿಂದಾಗಿ ಅಥಣಿ ಹಾಗೂ ಬೇರೆಡೆ ತೆರಳಲು ದುಗ್ಗಾನಿ ತೋಟದ ವಸತಿಯ ಜನರು ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಹೋಗಬೇಕಾಗಿತ್ತು. ಸದ್ಯ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಥಣಿ ತಾಲೂಕಿನ ಅನಂತಪುರ ಗ್ರಾಮದ ದುಗ್ಗಾನಿ ತೋಟದ ವಸತಿ ಹತ್ತಿರ ಸಾರಿಗೆ ಸಂಸ್ಥೆಯ ಬಸ್ಸುಗಳನ್ನು ನಿಲುಗಡೆ ಮಾಡುವಂತೆ ನಿರ್ದೇಶನ ನೀಡಿದ ಮೇರೆಗೆ ಸಾರಿಗೆ ಸಂಸ್ಥೆ ಇಲಾಖೆಯಿಂದ ಬಸ್ ನಿಲ್ಲಿಸುವಂತೆ ಆದೇಶ ಮಾಡಲಾಗಿದೆ. ಇದರಿಂದಾಗಿ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಹರ್ಷಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ ಜಾರಕಿಹೊಳಿ ಅವರಿಗೆ ತಮ್ಮ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಮಾನ್ಯ ನಮ್ಮ ಸನ್ಮಾನ್ಯ ಶ್ರೀಮಾನ್ ಸತೀಶ್ ಜಾರಕಿಹೊಳಿ ಸಾಹೇಬರು, ಸನ್ಮಾನ್ಯ ರಾಜೀವ್ ಅಲಗೌಡ ಕಾಗೆ ಸಾಹೇಬರು, ಸನ್ಮಾನ್ಯ ಶ್ರೀ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ಸನ್ಮಾನ್ಯ ಶ್ರೀ ರಮೇಶ್ ಸಿಂದಗಿ ಇವರೆಲ್ಲರೂ ಕೂಡಿ ನಮ್ಮ ಬಹುದಿನಗಳ ಬೇಡಿಕೆ ಆದಂಥ ನಮ್ಮದು ಬಸ್ ಸ್ಟಾಪ್ ಕುರಿತು ಭಟ್ಕೆ ತೋಟ, ದುಗ್ಗಾಣಿ ತೋಟದ ವಸ್ತಿ ಸಾಮಾನ್ಯವಾಗಿ ಒಂದು ನೂರು ಮಂತ ಮನೆ ಇರುವುದಾಗಿ ಹೇಳಿದ್ವಿ. ಅದಕ್ಕೆ ಇಲ್ಲಿ ಬಸ್ ಸ್ಟಾಪ್ ಒದಗಿಸಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ದುಗ್ಗಾಣಿ ತೋಟದ ಹಾಗೂ ಬಡಿಕೆ ತೋಟದ ವಸ್ತಿ ಸಮಸ್ತ ಅನಂತಪುರ ಗ್ರಾಮಸ್ಥರು ಧನ್ಯ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಬಯಸ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವೀಕ್ಷಿಸಿ Voice of Karnataka, ಇದು ಕನ್ನಡಿಗರ ಧ್ವನಿ. ಚಾನೆಲ್ ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.